ಶೃಂಗೇರಿ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಸಂಚಲನ ಮೂಡಿಸಿರುವ ಬಾಳೆಹೊನ್ನೂರಿನ ಉದ್ಯಮಿಯ ಬಡವರ ಬಂಧು ಖ್ಯಾತಿಯ ಹುಟ್ಟುಹಬ್ಬ. ಹೌದು, ಬಡವರ ಬಂಧು ಯುವಕರ ಕಣ್ಮಣಿ ಜನಪ್ರಿಯ ನಾಯಕರಾದ ಕ್ಲಿಫೆಡ್ ಲಾರೆನ್ಸ್ ಸಿಕ್ವೇರಾರವರ ಐವತ್ತನೇ ಹುಟ್ಟುಹಬ್ಬವನ್ನು ಶೃಂಗೇರಿ ಕ್ಷೇತ್ರದ ಹಲವಾರು ಗ್ರಾಮಗಳ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಅದೇ ರೀತಿ ಐವತ್ತನೇ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಿದರು. ಮೆಣಸು ಕೊಡುಗೆಯ ಅಂಗನವಾಡಿ ಆಟದ ಮೈದಾನವು ಸೇರಿದಂತೆ ಸೀಗೋಡಿನ ಗ್ರಾಮದ ಸಾರ್ವಜನಿಕರು ನಡೆದಾಡುವ ರಸ್ತೆಯನ್ನು ಸ್ವಚ್ಛಗೊಳಿಸುವ ರೀತಿಯಲ್ಲಿ ಕ್ಲಿಫೆಡ್ ಲಾರೆನ್ಸ್ ಸಿಕ್ವೇರಾ ಅವರ ಅಭಿಮಾನಿಗಳು ಐವತ್ತನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಶೀಘ್ರವಾಗಿ ಅಭಿಮಾನಿಗಳ ಬಳಗದಿಂದ ಸಮಾವೇಶ ನಡೆಯಲಿದೆ ಎಂದು ಕ್ಲಿಫೆಡ್ ಲಾರೆನ್ಸ್ ಸಿಕ್ವೇರಾ ರವರ ಅಭಿಮಾನಿಯಾದ ಜಗದೀಶ್ ಅರಳಿಕೊಪ್ಪರವರು ತಿಳಿಸಿದರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ರಾಯಲ್ ಇಂಡಿಯನ್ ತಂಡದ ಮ್ಯಾನೇಜರ್ ಆದ ಸ್ಟೀಫನ್ ಓಡಿ ಮತ್ತು ಸಮಾಜ ಸೇವಕರಾದ ಸಿದ್ದಿಕ್ ಮಲಯಾಳಿ ಕಾಲೋನಿ, ರಜಾಕ್ ಕಡ್ಲೆಮಕ್ಕಿ, ಆಟೋ ಚಾಲಕರು ಮತ್ತು ಮಾಲಕರ ಸಂಘದ ಅಧ್ಯಕ್ಷರಾದ ಸಂದೇಶ್ ಹಾಗೂ ಫಾಯಜ್ ಮಸೀದಿಕೆರೆ, ಅದೇ ರೀತಿ ಕೃಷ್ಣಪ್ಪ ಬಸವನಕಟ್ಟೆ, ಜಗದೀಶ್ ಅರಳಿಕೊಪ್ಪ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವುದಾಗಿ ತಿಳಿಸಿದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಜರ್ನಿ ಹೇಗಿರ್ಬೇಕಂದ್ರೆ, ನಾವೆಲ್ಲ ಇವತ್ತು ಏನ್ ಸಂಭ್ರಮ ಪಟ್ಟು ಇಲ್ಲಿ ಅವರ ಬರ್ತ್ಡೇನ ಆಚರಣೆ ಮಾಡಿದ್ದೀವೋ, ಅದೇ ರೀತಿ ಇನ್ನು ಮುಂದೆನೂ ಕೂಡ ಅವರು ಸಾವಿರಾರು ಕೆಲಸಗಳಲ್ಲಿ ಭಾಗಿಯಾಗ್ತಾರೆ. ನಮ್ಮ ಎಚ್ ಕೆ ಸಿಗಳಿಗೆ ನಾಸಿಕ್ ಡೋಲ್ ಆಗಲಿ, ಅಥವಾ ಕ್ರೀಡಾ ಪ್ರೇಮಿಗಳಿಗೆ ಟಿ ಶರ್ಟ್ ಆಗಲಿ, ಅಥವಾ ಯಾವುದೇ ಒಂದು ಧನ ಸಹಾಯ ಆಗಲಿ, ನಮ್ಮ ದೇವಸ್ಥಾನಕ್ಕೆ ಆಗಲಿ ಇಪ್ಪತ್ತೈದು ಸಾವಿರ ಹಣ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಯಾವುದೇ ಒಂದು ಆಟ ಸಂಘದ ಕಾರ್ಯಕ್ರಮಕ್ಕಾಗ್ಲಿ ಎಲ್ಲಾ ತರದ ಒಂದು ವ್ಯವಸ್ಥೆಗಳನ್ನು ಮಾಡಿ ಈಗ ಇಡೀ ಊರಿನ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಯಾವುದೇ ಗ್ರಾಮ ಪಂಚಾಯತಿ ಮಾಡದಿರೋ ಕಾರ್ಯಕ್ರಮವನ್ನ ಅವರು ಹಮ್ಮಿಕೊಂಡು ಇಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಅವರ ಈ ಇವತ್ತಿನ ಇವ್- ನಾವೇನು ಸಂಭ್ರಮ ಪಡ್ತಿದ್ದೇವ ಅಂತ ಒಬ್ಬ ಮಹಾನ್ ವ್ಯಕ್ತಿ ನಮ್ ಜೊತೆ ಅವ್ರು ಕುವೈಟ್ ಅಲ್ಲಿ ಇದ್ರೂ ಕೂಡ ಇಷ್ಟೊಂದು ದಾನ ಮಾಡಿ ಕೋಟಿ ಕೋಟಿಗಟ್ಟಲೆ ಆಸ್ತಿ ಇರೋರು ಬೇಕಾದಷ್ಟು ಜನ ಇದ್ದಾರೆ ಇಲ್ಲಿ. ಆದ್ರೆ ಒಂದು ಕೆಲಸ ಮಾಡುವ ಉಮೇದುವಾರಿಕೆ ಯಾರ ಹತ್ರನಿಲ್ಲ. ಅವರವರ ಸ್ವಂತ ಕೆಲಸಕ್ಕೆ ಕಾಲಿಡ್ತಿದ್ದಾರೆ ಬಿಟ್ರೆ, ದೂರದ ಊರಲ್ಲಿ ಇದ್ಕೊಂಡು, ಇವರು ಕುವೈಟ್ ಅಲ್ಲಿ ಇದ್ಕೊಂಡು ನಮ್ಮೆಲ್ಲಾ ಕಾರ್ಯಕ್ರಮಗಳಿಗೆ ನಾವೇನೇ ಮಾಡ್ತೀವಿ ಅದಕ್ಕೆಲ್ಲ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಮ್ಮನ್ನ ಹುರಿದುಂಬಿಸ್ತಿರುವ ನಮ್ಮ ಮುಂದಾಳತ್ವದ ನಾಯಕ, ಯುವಕರ ಕಣ್ಮಣಿ, ಕ್ರೀಡಾ ಪ್ರೇಮಿ, ಕ್ರೀಡಾ ಚಟುವಟಿಕೆಗಳಿಗೆ ಎಲ್ಲಾ ತರದ ಧನಸಹಾಯ ಮಾಡಿಸುವಂತ ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಅವರ ಐವತ್ತನೇ ವರ್ಷಕ್ಕೆ ಹುಟ್ಟುಹಬ್ಬಕ್ಕೆ ಎಲ್ಲರೂ ಸೇರಿ ಅವರಿಗೊಂದು ಹುಟ್ಟುಹಬ್ಬದ ವಿಶೇಷ ಮಾಡೋಣ. ಎಲ್ಲರಿಗೂ ಹುಟ್ಟುಹಬ್ಬ, ಕ್ಲಿಫರ್ಡ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇದು ನಮ್ಮ ಸಮಾಜ ಸೇವಕರಾದ ಆ, ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರಾ ಇವ್ರದ್ದು ಐವತ್ತನೇ ವರ್ಷದ ಹುಟ್ಟುಹಬ್ಬ ಇದೆ. ಅದ್ರ ಪ್ರಯುಕ್ತ ನಾವೆಲ್ಲರೂ ಇಲ್ಲಿ ಹುಡುಗರೆಲ್ಲ ಸೇರಿ ಇವತ್ತೊಂದು ಅವರಿಗೆ ಶುಭಾಶಯ ಕೋರಿ ಅವರು ಇದರಿಂದ ಒಂದು ಕೇಕನ್ನು ಕಟ್ ಮಾಡಿ ನಾವೆಲ್ಲ ಎಂಜಾಯ್ ಮಾಡ್ತೀವಿ. ಇವತ್ತೊಂದು ಒಳ್ಳೆ ಮಾನ್ಸೂನ್ ಕಪ್ ಸಹ ಆಡಿದ್ದೀವಿ.
ನಿ
ಆ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಸಹ ನಾವು ತಿಳಿಸ್ತೀವಿ.
ಸಮಾಜ ಏನು ಸಮಾಜ ನೀವೇನು ಇವತ್ತು ಅಂಗನವಾಡಿಯ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿದ್ದೀರಾ ಅಂತ ತಿಳಿಸಲಾಗಿದೆ.
ಹೌದು.
ನಿಮ್ಮ ಸ್ವ ಸ್ವಂತ ಸ್ವಂತ ಖರ್ಚಿಂದ ಮಾಡಿದ್ದೀರಾ?
ಹೌದು ಇವತ್ತು ಹೌದೌದು, ಇವತ್ತೆಲ್ಲ ನಾವು ಸಂಘದ ಹುಡುಗರೆಲ್ಲ ಸೇರಿಕೊಂಡು ಸಮಾಜ ಅಂಗನವಾಡಿ ಸುತ್ತಮುತ್ತೆಲ್ಲ ಸ್ವಚ್ಛತೆ ಮಾಡಿದ್ದೀವಿ. ಜೊತೆಯಲ್ಲಿ ಆ, ಸೊ ನಮ್ಮ ಭಗತ್ ಸಿಂಗ್ ಕ್ರೀಡಾಂಗಣ ಸುತ್ತಲೂ ಸಹ ಸ್ವಚ್ಛ ಮಾಡಿದ್ದೀವಿ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಚಿಕ್ಕ ಒಂದು ಆ, ಇದನ್ನು ಕೊ- ಸಮಾಜ ಸೇವೆಯನ್ನು ನಾವು ಮಾಡಿದ್ದೀವಿ.
ಧನ್ಯವಾದಗಳು, ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.